ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತೇನೆ ಕೇಳಿ. ಎಕ್ಕದ ಎಲೆಯಿಂದ ನೀವು ಇಷ್ಟಪಡಬೇಕಂತ ವ್ಯಕ್ತಿ ಅಥವಾ ಇಷ್ಟಪಟ್ಟವರು ದೂರ ಆಗಿದ್ದರೆ ಅವರನ್ನು ಮರಳಿ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದರೆ, ಅವ್ರಿಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಅವರೇ ಇವಾಗ ನಿಮ್ಮ ಜೀವನ, ಅವರೇ ಬೇಕು, ಏನಾದರೂ ಪರವಾಗಿಲ್ಲ, ತುಂಬ ವರ್ಷದಿಂದ ಇಷ್ಟಪಟ್ಟಿರ್ತೀರ, ಇವಾಗ ದೂರ ಆಗಿರ್ತೀರ ಕಾರಣ ಇಲ್ಲಾರ್ದೆ, ಅವರಾಗ ಅವರೇ ಬೇಕು ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ನಾನು ಹೇಳ್ತೇನೆ ಆ ಥರ ಮಾಡಿ. ಒಂದು ಎಕ್ಕದ ಎಲೆಯನ್ನು ತಗೊಂಡ್ಬಿಟ್ಟು ಆ ಎಕ್ಕದ ಎಲೆ ಮೇಲೆ ನಿಮ್ಮ ಹೆಸರು ಮತ್ತು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕ್ಕೊಂಡ್ಬಿಟ್ಟು ಕೆಳಗಡೆ ನಿಮ್ಮ ಹೆಸರನ್ನು ಬರೆದ್ಬಿಟ್ಟು ಒಂದು ದಾರದಿಂದ ಕಟ್ಟಿ ಒಂದು ಸರಳವಾದ ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನು ನೀವು ಒಂದು ಎರಡು ಇಲ್ಲ ಮೂರು ಬಾರಿ ಜಪ ಮಾಡಿ ಸಾಕು. ಆಮೇಲೆ ಹೋಗ್ಬಿಟ್ಟು ಆ ಗಿಡಕ್ಕೆ, ಯಾವ ಗಿಡದಿಂದ ಒಂದು ಎಲೆಯನ್ನು ಕಿತ್ಕೊಂಡು ಬಂದಿರ್ತೀರ ನೋಡಿ, ಆ ಗಿಡಕ್ಕೆ ಹೋಗಿ ಕಟ್ಬಿಟ್ಟು ಬಂದುಬಿಡಿ ಸಾಕು. ಹೇಳ್ತೇನೆ ಕೇಳಿ ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಡಿಸ್ಪ್ಲೇಯಲ್ಲಿ ನಂಬರ್ ಇದೆ, ಕಾಲ್ ಮಾಡಿ. ನಿಮ್ಮ ಪರಿಹಾರ ಯಾವುದೇ ಸಹಾಯ ಸಹ ಇದ್ದರೂ ನಾವು ಮಾಡಿಕೊಡ್ತೇವೆ. ವೀಕ್ಷಕರೇ, ಏನಂದರೆ ಮಂತ್ರ ಓಂ ಕ್ಲೀಂ ರೀಂ ಹೀಂ ನಮಂ ವಶಂ ಪಟ್ ಸ್ವಾಹ. ಈ ಮಂತ್ರ ಎರಡು ಇಲ್ಲ ಮೂರು ಬಾರಿ ಪಠನೆ ಮಾಡಿಬಿಟ್ಟು, ಹೇಳಿದ್ನಲ್ಲ, ಯಾವ ಗಿಡದಿಂದ ಒಂದು ಎಲೆಯನ್ನು ಕಿತ್ಕೊಂಡು ಬಂದಿರ್ತೀರ ಅದೇ ಗಿಡಕ್ಕೆ ಹೋಗ್ಬಿಟ್ಟು ಆ ಒಂದು ಎಲೆಯನ್ನು ಕಟ್ಬಿಟ್ಟು ಬನ್ನಿ ಸಾಕು, ಪರಿಹಾರ ಆಗುತ್ತೆ. ವೀಕ್ಷಕರೇ, ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ಮಾ ನೋಡಿ ಮಾಡಿರ್ತೀರ, ಸುಮಾರು ಹತ್ರ ಹಣ ಕೊಟ್ಟಿರ್ತೀರ, ಪರಿಹಾರ ಆಗಿರಲ್ಲ. ಚಿಂತಿಸಬೇಡಿ, ನಂಬರ್ ಇದೆ, ಕಾಲ್ ಮಾಡಿ, ಪರಿಹಾರ ಖಂಡಿತ ಮಾಡಿಕೊಡ್ತೇವೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.